ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ಭಾರತೀಯರು, ನಾವೆಲ್ಲರೂ ಒಂದೇ ಎಂಬ ಸಂಕೇತವನ್ನು ಸಾರುವ ಮುಖಾಂತರ ನಾವು ಹಿಂದೂ ಮುಸ್ಲಿಂ ಯಾವ ಭೇದ ಭಾವ ಇಲ್ಲದೆ ನಾವು ಜಾತ್ಯತೀತವಾಗಿ ಈ ಭಾರತ ದೇಶದಲ್ಲಿ ಇದ್ದೇವೆ. ನಾವು ಭಾರತೀಯರು, ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರುವ ಮುಖಾಂತರ ನಾವೆಲ್ಲರೂ ಒಂದೇರಾಗಿರ್ತೇವೆ. ಮತ್ತೊಬ್ಬ ಮತ್ತೇನು ಮತ್ತೊಂದೇನೆಂದರೆ ನಮ್ಮ ಈದ್ ಮಿಲಾದ್ ಹಬ್ಬ ಆ, ಐದನೇ ತಾರೀಕಿದೆ. ನಮ್ಮ ಸೋದರರು ಆಗಿರುವಂತಹ ಎಲ್ಲ ನಮ್ಮ ವೀರಶೈವ ಸಮಾಜದವರು ನಮ್ಮ ಅಲ್ಲಿ ಶರ್ಬತ್ ವ್ಯವಸ್ಥೆ ಹೊಸ ಸರ್ಕಲ್ ಅಲ್ಲಿ ಮಾಡೋದು ಅದು ನಮಗೆ ದೊಡ್ಡ ಹೆಮ್ಮೆ. ನಾವು ಈ ರೀತಿ ಅವರಿಗೆ ಕಾರ್ಯಕ್ರಮ ಮಾಡೋದು ಅದು ಅವರಿಗೆ ಹೆಮ್ಮೆ. ಇಂತಹ ಸೋದರತೆ ಸೋದರತೆಯನ್ನು ಬಳಸಿಕೊಂಡು ಜೀವನ ಮಾಡಿದಾಗ ನಾವು ಜೀವನದ ಮನುಷ್ಯರಾಗಿ ಹುಟ್ಟುವುದು ಸಾರ್ಥಕವಾಗುತ್ತದೆ. ಯಾಕಂದ್ರೆ ನಾವು ಯಾವುದೇ ಕಾರ್ಯಕ್ರಮಗಳು ಮಾಡಲಿ, ಯಾವುದು ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರುವಂತಹ ಕಾರ್ಯಕ್ರಮಗಳು ಆಗಬೇಕು ಹೊರತು ಯಾವುದೇ ರೀತಿಯ ಜಾತಿ ಯಾವುದೇ ಇಲ್ಲ, ಇಲ್ಲಿ ಎಲ್ಲರೂ ಒಂದೇ ಎಂಬ ಭಾವನೆ ನಮ್ಮಲ್ಲಿ ಇರಬೇಕು. ಆಗ ಮಾತ್ರ ನಾವು ಆ, ಎಲ್ಲರೂ ಶಾಂತಿಯುತವಾಗಿ ಇರ್ತೇವೆ ಎಂದು ಹೇಳುತ್ತೇನೆ. ಅದೇ ರೀತಿ ನಮ್ಮ ಒಂದು ಕರೆಗೆ ಒಗ್ಗೂಟು ಬಂದಿರುವಂತಹ ನನ್ನ ಎಲ್ಲಾ ಅಣ್ಣಂದಿರಿಗೆ ನಾನು ವಂದಿಸುತ್ತಾ.
ಪ್ರತಿಯೊಂದು ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಯಾಕಂದ್ರೆ ಬೆಳಗ್ಗಿದ್ರೆ ಎಲ್ಲರಿಗೂ ಒಡನಾಟ ಇದೆ. ಅಣ್ಣ, ತಮ್ಮ, ಮಾವ ಯಾವ ರೀತಿ ನಾವು ಹಳ್ಳಿಯಲ್ಲಿ ಮಾ ಸಂಬಂಧಗಳನ್ನು ಬೆಳೆಸುತ್ತಾ ಬಂದಿವಿ, ಅದೇ ರೀತಿ ಅದೇ ಕಲ್ಚರಲ್ಲಿ ಅದೇ ಸಂಸ್ಕೃತಿಯಲ್ಲಿ ನಮ್ಮ ಮಾನ್ವಿಯಲ್ಲಿ ಪ್ರತಿಯೊಬ್ಬರು ಸಂಬಂಧಗಳಿಂದ ಕರೀತಾರೆ. ಆದರೆ ಇವತ್ತಿನವರೆಗೆ ಯಾವುದೇ ಗಲಭೆಗಳು, ಅಹಿತಕರ ಘಟನೆಗಳು ಮಾನ್ವಿಯಲ್ಲಿ ಆಗಿಲ್ಲ. ಯಾಕಂದ್ರೆ ಹಿರಿಯರು ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಹಬ್ಬ, ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬ, ಮೊಹರಂ ಹಬ್ಬ, ಈ ಹಬ್ಬಗಳನ್ನು ನಾವು ಎಲ್ಲರೂ ಒಂದಾಗಿ ಮಾತು ಮಾಡುತ್ತೇವೆ. ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ರಹಮತ್ ಅವರು ಸಹ ಊಟದ ವ್ಯವಸ್ಥೆ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಸಹೋದರಾದ ರಹಮತರು ಸಹ ಈಗ ಅವರ ಬಂಧು ಬಳಗ ಎಲ್ಲರೂ ಇವತ್ತಿನ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಕುಪ್ಪಳಮಠ ಸಾಹೇಬರು ಬಂದಿದ್ದಾರೆ, ನಮ್ಮ ಸ್ವಾಮಿ ಶ್ರೀಧರ್ ಸ್ವಾಮಿ, ಹರಿಹರ್ ಪಾಟೀಲ್, ತಾವೆಲ್ಲರೂ, ನಮ್ಮ ಅರುಣ್ ಚಂದ, ಶ್ರದ್ಧಾ ಸಾಹೇಬ್, ಇದೆಲ್ಲ ನೋಡಿದರೆ ಇವತ್ತಿನ ದಿವಸ ಸಂದೇಶ ಶಾಂತಿಯ ಶಾಂತಿಯಿಂದ ಯಾವ ರೀತಿ ನಾವು ಒಂದೇ ಇದ್ದೀವಿ. ಆ ಅಹಿತಕರ ಘಟನೆಗಳು ಇನ್ನವರಿಗೆ ಆಗೇ ಇಲ್ಲ, ಆಗಲು ಸಾಧ್ಯ ಇಲ್ಲ. ಯಾಕಂದ್ರೆ ಈಗ ವೇದಿಕೆ ನೋಡಿನೇ ಎಲ್ಲರಿಗೆ ನಮ್ಗೆ ಕೋಮುವಾದಿಗಳಿಗೆ ನಾಚಿಕ್ ಬರ್ತದ, ಏನಪ್ಪ ಈ ರೀತಿ ನಾವು ಈ ರೀತಿ ನಮ್ಮ ಮೆಸೇಜ್ ಇಡೀ ಭಾರತ ದೇಶಕ್ಕೆ ಹೋಗಲಿ ಎಂದು ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಕೊಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಪ್ರಥಮವಾಗಿ ಪ್ರಾರಂಭ ಮಾಡಿದ್ದು ನಾನು, ಆದಮ್ ಬೇಗ್ ಅವರು, ಮತ್ತು ನಮ್ಮ ಸಮೀರ್ ಅವರು, ನಮ್ಮ ಏರಿಯಾ ಸೇಠ್ ಅವರು, ಮತ್ತೆ ನಮ್ಮ ಹಿದಾಯತ್ ಅವರು, ನಾವೆಲ್ಲರೂ ಸೇರಿ ಪ್ರಥಮವಾಗಿ ಪ್ರಾರಂಭ ಮಾಡಿದ್ವಿ. ಮತ್ತೆ ಆಮೇಲೆ ಬರ್ತಾ ಬರ್ತಾ ರೈಮತ್ ಅವರು, ಕಳೆದ ವರ್ಷದಿಂದ ರೈಮತ್ ಅವರು, ಆದಮ್ ಬೇಗ್ ಅವರು ಅವರೆಲ್ಲ ಸ್ವಂತ ಇದರಿಂದ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಮಾನ್ವಿ ಮಾನವೀಯತೆಯ ನೆಲೆಬೀಡು, ಜಾತ್ಯತೀತೆಯ ತಳಹದಿ.
ಏನಾಗಿದೆ ನಮ್ಮ ಹತ್ರ ಅಂದ್ರೆ, ನಮ್ಮ ನಮ್ಮ ಮನೆ ಪಕ್ಕದಾಗ ಎಲ್ಲ ನಮ್ಮ ಮುಸ್ಲಿಂ ಬಂದರು ಮನೆಗಳು ಚಾಲತಾವ. ಅವತ್ತಿಂದ ಇವತ್ತು ಯಾವತ್ತು ಡಿಫ್ರೆನ್ಸ್ಗಳೇ ನೋಡಿಲ್ಲ. ನಮ್ಮ ಇಲಿಯಾಸ್ ಅಣ್ಣ, ಇವರು ನಮ್ಮ ಇಸ್ಮಾಯಿಲ್ ಅಣ್ಣ ಅವರು ಮುನ್ಸಿಪಾಲ್ಟಿ ಉಪಾಧ್ಯಕ್ಷ ಆಗಿದ್ರು. ಅವತ್ತಿಂದನೂ ನಾನು ಇವತ್ತುವರೆಗೆ ಅವ್ರು ನೋಡ್ಕೊಂತ ಬಂದೀನಿ. ನನಗೂ ಆರೋಗ್ಯ ಇಲ್ಲ, ದಯಮಾಡಿ ಕ್ಷಮಿಸ್ಬೇಕು, ಅಧ್ಯಕ್ಷ ಆಗಿರ್ತಕ್ಕಂಥ ಟೈಮ್ನಿಂದ ನೋಡ್ಕೊಂತ ಅವ್ರು ನೋಡ್ಕೊಂತ ಬಂದೀವಿ. ನಮ್ಮ ಅಬ್ಬು ಪಾಟೀಲ್ ಆಯ್ತು, ಅವ್ರ ಫಾದರು ಶಿಕ್ಷಾವಲಿ ಸಾಹೇಬ್ರು ಆಯ್ತು, ನಾವೆಲ್ಲ ಜೊತೆ ಜೊತೆಗೆ ಬೆಳೆದವರು. ಯಾವತ್ತೂ ನಾವು ಇಂಥ ಜಾತಿ ಇಂಥ ಜಾತಿ ಅಂತ ನಾವು ಯಾವತ್ತೂ ನೋಡ್ಕೊಂತ ಬಂದಿಲ್ಲ. ಈ ಒಂದು ಆ ಒಂದು ಸುವರ್ಣ ಸಂದರ್ಭ, ಎಲ್ಲರೂ ನಾವೆಲ್ಲರೂ ಕೋಮು ಸೌಹಾರ್ದದಿಂದ ಇರಮು ಅನ್ನೋ ಒಂದು ಆ, ಒಂದು ಸಂದೇಶವನ್ನ ನೀಡ್ಬೇಕಂತಂತೇಳಿ ಇವತ್ತವರೆಗೆ ನಾವು ಮಾಡ್ಕೊಂತ ಬಂದೀವಿ. ಇವತ್ತಿನವರೆಗೆ ನಮ್ಮ ಮಾನ್ವಿಯಲ್ಲಿ ಯಾವುದೇ ಜಗಳಗಳಾಗಿಲ್ಲ, ತಂಟೆಗಳಾಗಿಲ್ಲ. ಏನೇ ಆದರೂ ನಮ್ಮೆಲ್ಲರೂ ಯುವಕರು, ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಐತೆ. ರಾಜಕೀಯವಾಗಿ ಏನೋ ತಮ್ಮ ತಮ್ಮ ಅವಕಾಶಗಳಾಗಿ ಜಾತಿಗಳನ್ನು ಉಪಸ್ತಾ ಇರೋ ಹೊರತಾಗಿ ನಾವೆಲ್ಲರೂ ಅಣ್ಣತಮ್ಮರಾಗಿ ಇದ್ದಾಗ ಇದ್ದೀವಿ. ಬಸವ ಬಸವ ಜಯಂತಿಯಲ್ಲಿ ನಮ್ಮೆಲ್ಲ ಸಹೋದರರು ತಾವೇ ಸ್ವತಃ ನಿಂತ್ಕೊಂಡು ಶರ್ಬತ್ ಕೊಟ್ರಿ, ಅಲ್ಲಿಂದ ನೀರಿನ ಬಾಟ್ಲಿ ಕೊಟ್ಕೊಂಡು ಶರ್ಬತ್ ಕೊಟ್ಕೊಂತ ಬಂದ್ರಿ. ಅದು ಕೂಡ ನಮ್ಗೆ ನೆನಪಿದೆ. ಆ ಒಂದು ಪ್ರೀತಿಯ ದ್ಯೋತಕವಾಗಿ ನಾವು ಈದ್ ಮಿಲಾದ್ನಲ್ಲಿ ಆಯ್ತು, ಪ್ರತಿಯೊಂದರಲ್ಲಿ ಆಯ್ತು. ಯಾಕಂದ್ರೆ ಮಾನ್ವಿ ಮಾನವೀಯತೆ ನೆಲೆಬೀಡು ಅಂತೇಳಿ ನಮ್ಮ ಕಲ್ಮಠದ ಗುರುಗಳು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿಗ್ಯಾರ. ಆ ಒಂದು ತತ್ವದಂತೆ ನಾವೆಲ್ಲರೂ ಒಂದಾಗಿರೋಣ. ಇನ್ನು ಏನಾದರೂ ಕೋಮು ಗಲಭೆಗಳು ಅವು ಇವು ಆಗ್ಲಾರಂತ ಪ್ರಯತ್ನಗಳನ್ನ ನಾವೆಲ್ಲರೂ ಮಾಡೋಣ ಅಂತೇಳಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.